ಚೆನ್ನಾಗಿದೆ. ವಿಷ್ಣುವರ್ಧನ್ಗೆ ಜೈ.
ಸಿನಿಮಾ ಹೇಗಿತ್ತು? ಸಿನಿಮಾ ಹೇಗಿತ್ತು? ವಿಷ್ಣುವರ್ಧನ್ ನೆನಪಾದ್ರ? ಸಿನಿಮಾ ಹೇಗಿತ್ತು?
ಚೆನ್ನಾಗಿದೆ.
ಸಿನಿಮಾ ಹೇಗಿತ್ತು ಸರ್? ಏನ್ ಇಷ್ಟ ಆಯ್ತು? ಹೇಗಿತ್ತು ಸರ್?
ಚೆನ್ನಾಗಿದೆ, ಚೆನ್ನಾಗಿದೆ ಮೇಡಮ್ ಮೂವಿ.
ಏನ್ ಇಷ್ಟ ಆಯ್ತು? ಹೇಗಿತ್ತು ಸರ್? ಹೇಗಿದೆ ಸರ್?
ಚೆನ್ನಾಗಿದೆ, ಪರವಾಗಿಲ್ಲ.
ಹೇಗಿದೆ ಸರ್ ಸಿನಿಮಾ? ಸರ್ ಹೇಗಿದೆ ಸರ್ ಸಿನಿಮಾ?
ಚೆನ್ನಾಗಿದೆ ಮೇಡಮ್.
ಹೇಗಿದೆ ಸರ್?
ಏನೋ ಸಾಧಾರಣ ಆಗಿದೆ, ಪರವಾಗಿಲ್ಲ.
ಹೇಗಿದೆ ಸರ್ ಸಿನಿಮಾ? ಹೇಗಿದೆ ಸರ್?
Super super.
ಹೇಗಿದೆ ಸರ್ ಸಿನಿಮಾ? ಹೇಗಿದೆ ಸರ್?
ಸಾಕಾಗೈತೆ.
ರೆಸ್ಪಾನ್ಸ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ನೀವೇ ನೋಡ್ತಿದ್ರಲ್ಲ, ಸೊ ಫಸ್ಟ್ ಶೋ ಬ್ಲಾಸ್ಟ್ ಅಂತ ಹೇಳ್ಬೋದು. ಸೊ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ ನಮ್ಮ ಕನ್ನಡ ಜನತೆಗೆ ಇಂಥ ಒಂದು ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಕ್ಕೆ. ಸೊ ಸಿನಿಮಾ ನಾನು ಹೇಳೋದಲ್ಲ, ನಮ್ಮ ಜನತೆನೇ ಹೇಳ್ತಿದ್ದಾರೆ ಭಾಳ ಚೆನ್ನಾಗಿದೆ ಅಂತ. ಸೊ ತುಂಬ ಖುಷಿ ಆಗ್ತಿದೆ. ಸೊ ಫಸ್ಟ್ ಶೋ ನೋಡಿ ಈಚೆ ಬಂದಾಗ ಆ ಒಂದು ಪ್ರೀತಿ ಆ, ನಿಜಕ್ಕೂ ಭಾಳ ಖುಷಿ ಆಗ್ತಿದೆ. ನಾನು ತುಂಬ ಫೀಲಿಂಗ್ ಬ್ಲೆಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಫ್ಯಾನ್ಸ್ ಜೊತೆಗೆ ಮೂವಿ ನೋಡಿದ್ರಿ, ಹೇಗೆ ಅನಿಸ್ತು?
ಭಾಳ ಖುಷಿ ಆಗ್ತಿದೆ. ಏಕೆಂದರೆ ಹೇಳಿದ್ರೆ ನಾನು ಒಂದು ಕಾಲದಲ್ಲಿ ಎಲ್ಲರ ಫ್ಯಾನ್. ಇವಾಗ ಫ್ಯಾನ್ ಅಂತ ಹೇಳೋಕೆ ಇಷ್ಟಪಡಲ್ಲ, ನನ್ನ ಫ್ರೆಂಡ್ಸ್ ಅಂತ ಹೇಳೋಕೆ ಇಷ್ಟಪಡ್ತೀನಿ, ಫ್ಯಾಮಿಲಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸೊ ಅವರಿದ್ದರೆ ನಾವು, ಸೊ ಯಾವತ್ತೂ ಕೂಡ ಅವ್ರು ಚೆನ್ನಾಗಿದೆ, ನಾವು ಚೆನ್ನಾಗಿರ್ತೀವಿ.
ಟೆಡ್ಡಿ ಬೇರ್ ನೋಡಿದ್ರೆ ಭಯ ಆಗುತ್ತೆ ಅಂತ ಜನ ಹೇಳ್ತಾ ಇದ್ದಾರೆ, ಅದ್ರ ಬಗ್ಗೆ ಹೇಳೋದಾದ್ರೆ?
ಹ್ಞೂ, ನಿಮ್ಗೆ ಭಯ ಆಗಿಲ್ವಾ?
ಇಲ್ಲ, ನಮಗೇನ್ ಭಯ ಆಗಿಲ್ಲ.
ಇನ್ನೂ ನೋಡಿಲ್ಲ ಹಂಗಾರೆ?
ಇಲ್ಲ, ನೋಡಿದ್ದೀನಿ.
ಆ್ಯಕ್ಚುಲಿ ಏನಂದರೆ, ಸಿ, ಇದು ನಮ್ಮ teddy bear cinema horror symbol of love ಅಲ್ಲ. ನಾನು ಆಗಲೇ ಸುಮಾರು ಸತಿ ಹೇಳಿದ್ದೆ. ಈ ಸಿನಿಮಾ ನೋಡಿದಾಗ ಟೆಡ್ಡಿ ಬೇರ್ ಹುಡುಗಿಗೆಲ್ಲ ಭಾಳಷ್ಟು ಭಯ ಆಗುತ್ತೆ. ಅವ್ರ ಮನೇಲಿ ಟೆಡ್ಡಿ ಬೇರ್ ತೊಗೊಂಡು ಈಚೆ ಬಿಸಾಕ್ಬಿಡ್ತಾರೆ, ಅಷ್ಟು ಭಯ ಆಗುತ್ತೆ. ಸೊ ಆಗ ಮತ್ತು ಸಿನಿಮಾಗಳು ತುಂಬ ಚೆನ್ನಾಗಿ ಬಂದಿದ್ದು. ಕನ್ನಡದಲ್ಲಿ ಹೊಸ ಪ್ರಯತ್ನ ಅಂತ ಹೇಳ್ಬೋದು. ಒಂದು ಹೊಸ ಕಂಟೆಂಟ್ ಇಟ್ಕೊಂಡು ಬಂದಿರೋ ಸಿನಿಮಾ. ಸೊ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ, ಆ, ಖುಷಿ ಆಗ್ತಿದೆ. ಮತ್ತು ಎಕ್ಸೈಟ್ಮೆಂಟಲ್ಲಿ ಮಾತುಗಳೇ ಬರ್ತಿಲ್ಲ, ಅಷ್ಟು ಖುಷಿ ಆಗ್ತಿದೆ. ಸೊ ಸೆಕೆಂಡ್ ಶೋನು ಫುಲ್ ಆಗ್ತಿದೆ.
ಸರ್ ಈಗ ಸರ್, ಈಗ ಸಿನಿಮಾ ಅಂತ ಬಂದಾಗ ನಿಮ್ಮ ಸಿನಿಮಾದ ಮೇಲೆ ನಿಮ್ಗೆ ತುಂಬಾ ನಿರೀಕ್ಷೆ ಇತ್ತು, ಅದಕ್ಕಿಂತ ಮೀರಿ ಜನರ ರೆಸ್ಪಾನ್ಸ್ ಈಗ ಸಿಗ್ತಾ ಇದೆ ಸರ್.
ಹೇಳಿ ಹೇಳಿ.
ಇದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಅದೇ ಅದೇ ಹೇಳಿದ್ನಲ್ಲ, ಅದಕ್ಕಿಂತ ಅದೃಷ್ಟ ಇನ್ನೊಂದಿರಲ್ಲ. ಯಾಕೆ ಅಂತ ಹೇಳಿದ್ರೆ ನಾವೊಂದು ಅಂದ್ಕೊಂಡಿರ್ತೀವಿ, ಸೊ ನಮಗೆ ಅದಕ್ಕಿಂತ ಜಾಸ್ತಿ ರೆಸ್ಪಾನ್ಸ್ ಸಿಕ್ಕಿದಾಗ ಆ ಖುಷಿ ಎಕ್ಸೈಟ್ಮೆಂಟಲ್ಲಿ ಮಾತುಗಳೇ ಬರ್ತಲ್ಲ. ಯಾಕೆಂದರೆ ಇವತ್ತು ಆ, ಮೂರು ವರ್ಷದ ಒಂದು ಲಾಂಗ್ ಜರ್ನಿ ಏನಿತ್ತು ಅದು ಇವತ್ತು ಕಾಣ್ತಾ ಇದ್ದೀವಿ. ಸೊ ಆ ಒಂದು ರೆಸ್ಪಾನ್ಸು ಮೂರು ವರ್ಷದಿಂದ ಏನು ನಾವು ಕನ್ಸು ಕಟ್ಕೊಂಡಿದ್ವಿ ಅದು ಇವತ್ತು ಆ ಒಂದು ಸಕ್ಸಸ್ಸಲ್ಲಿ ಒಂದು ಸಕ್ಸಸ್ಫುಲ್ಲಿ ರೆಸ್ಪಾನ್ಸ್ ಸಿಕ್ಕಿದಾಗ ಅದೆಷ್ಟು ಖುಷಿ ಆಗುತ್ತೆ ಅಂತ ಹೇಳಿದ್ರೆ ಅದು ಹೇಳ್ಕೊಳ್ಳೋಕೆ ಮಾತು ಬರ್ತಿಲ್ಲ. ಯಾಕಂದರೆ ಅದೇ ಎಕ್ಸೈಟ್ಮೆಂಟಲ್ಲಿ ನನಗೆ ಹೇಳೋದು ಜಾಸ್ತಿ ಮಾತುಗಳೇ ಬರ್ತಿಲ್ಲ, ಅಷ್ಟು ಖುಷಿ ಆಗ್ತದೆ.
ಸರ್ ನೀವು ಹೇಗೆ ಅನಿಸ್ತಿದೆ ರೆಸ್ಪಾನ್ಸ್?
ನಾನು ಮಾತಾಡಿದ್ದೀನಿ, ಇವ್ರು ಮಾತಾಡ್ತಾರೆ.
ಸರ್, ಫ್ಯಾಮಿಲಿ ಜೊತೆ ಬಂದ್ರ ಅಲ್ಲ ನೀವು ಒಬ್ರೇ ಬಂದ್ರ?
ರೆಸ್ಪಾನ್ಸ್ ಭಾಳ ಚೆನ್ನಾಗಿದೆ. ಹೇಳಿ. ಇಲ್ಲ, ಅಪ್ಪ ಅಮ್ಮ ಬಂದಿದ್ದಾರೆ. ಅಪ್ಪ ಅಮ್ಮ ಅಣ್ಣ ಅತ್ತಿಗೆನೂ ಬಂದಿದ್ದಾರೆ. ಸೊ <laughs> ಅವ್ರ ರಿಯಾಕ್ಷನ್ ಫುಲ್ ಚೆನ್ನಾಗಿತ್ತು.
ಏನ್ ಹೇಳಿದ್ರು ಸರ್ ಅವರು? ಅವ್ರ ರಿಯಾಕ್ಷನ್ ಹೇಗೆ?
ಸೊ ಎಲ್ಲ ಏಕೆ ಅಂತ ಹೇಳಿದ್ರೆ ಫ್ಯಾಮಿಲಿ ಜೊತೆ ಆ ಎಕ್ಸೈಟ್ಮೆಂಟ್ ಇರುತ್ತಲ್ಲ, ಸೊ ದಿನ ಮನೇಲಿ ನೋಡೋದಕ್ಕೂ ತೆರೆ ಮೇಲೆ ನೋಡೋದಕ್ಕೂ ಭಾಳಷ್ಟು ವ್ಯತ್ಯಾಸ ಇರುತ್ತೆ. ಅವ್ರ ಖುಷಿ ತುಂಬ ಖುಷಿ ಆಗ್ತಿದ್ದಾರೆ. ಸೊ ಇನ್ನೊಂದು ಸ ಇನ್ನೊಂದು ಶೋಗಳು ನೋಡ್ತೀನಿ ಅಂತ ಹೇಳ್ತಿದ್ದಾರೆ. <laughs> ಸೊ ಅವ್ರ ಜೊತೆ, ಸೊ ನಾನೆಲ್ಲ ನಮ್ಮ ಎಲ್ಲರ ಜೊತೆ ಮತ್ತೆ ಇನ್ನೊಂದು ಶೋ ನೋಡಬೇಕು ಅಂತ ಅನ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಸೆಕೆಂಡ್ ಮ್ಯಾಟ್ನಿ ಶೋ ಕೂಡ ಹೌಸ್ಫುಲ್ ಆಗಿದೆ. ಸೊ ಖುಷಿ ಆಗ್ತಿದೆ. ಮತ್ತೆ ಕೂಡ ಅವ್ರ ಜೊತೆ ಒಂದು ಸುಮಾರು ಸಿನಿಮಾ ನೋಡ್ಬಿಟ್ಟು ಹೋಗ್ಬೇಕು ಅಂತ ಅನ್ಕೊಂಡಿದ್ದೀನಿ.
All the best sir, ಹೀಗೆ ಸಕ್ಸಸ್ ಸಿಗ್ತಾ ಇದೆ.
Thank you, thank you madam, thank you so much.
ಎಲ್ರು ಹೇಳ್ತಿರೋದು ಒಂದೇ ಪ್ರಶ್ನೆ, ನಾವೆಲ್ರೂ ಕೂಡ ಟೆಡ್ಡಿ ಬೇರ್ ಟೂ ವೇಟ್ ಮಾಡ್ತಿದೀವಿ ಅಂತ. ಯಾವಾಗ ಟೆಡ್ಡಿ ಬೇರ್ ಟೂ ಸಿಹಿ ಸುದ್ದಿ ಕೊಡುತ್ತೆ?
ಡೈರೆಕ್ಟರ್ ಹತ್ರ ಕೇಳಬೇಕು.
<laughs> Teddy bear two cinema shooting start ಆಗಿದೆ. ಸೊ ಇನ್ನು ಬೇರೆ ಬೇರೆ ಸಿನಿಮಾದು ಅದ್ರ ಮಧ್ಯದಲ್ಲಿ ಆಗ್ತಾ ಇದೆ. ಸೊ ಭಾಳಷ್ಟು ಸೊ ಏಕೆ ಅಂತ ಹೇಳಿದ್ರೆ, ನಾವು ಫಸ್ಟ್ ಪಾರ್ಟ್ ಈತ ಇಷ್ಟು ಒಂದು ಸಕ್ಸಸ್ ಸಿಕ್ತಾಗ ಸೆಕೆಂಡ್ ಪಾರ್ಟ್ ಇನ್ನು ಬೇಗ ಫಾಸ್ಟ್ ಮಾಡಬೇಕು. ಸೊ ಫಾಸ್ಟ್ ಮಾಡಬೇಕು ಅಂತ ನಮ್ಮ ಡೈರೆಕ್ಟರ್ಗೆ ಹೇಳ್ತೀನಿ. ಆದಷ್ಟು ಬೇಗ ಟೆಡಿ ಬೇರ್ ಟು ನಿಮ್ಮ ಮುಂದೆ ಬರುತ್ತೆ.
ಇವ್ರು ಮಾತಾಡ್ತಾರೆ, ಇವರು ಕೊಡಿ.
Actually, this teddy bear, every minute creativity, every minute ಭಯಾನಕ. ಏನಾಗ್ತದೆ, ಏನಾಗ್ತದೆ, ಯಾರಿಗೂ ಗೊತ್ತ. It will go to slowly. First it is seeing everything, it's very simple going to forest like that. But if you see step by step step, ಯಾರಿಗೆ ಗೊತ್ತಾಗ್ತಾ ಇಲ್ಲ ಅದು ಏನಾಗ್ತಾ ಇದೆ, ಏನಾಗ್ತಾ ಇದೆ. Every theatre totally become silent. Everybody seeing what what next, what next, what next. So like that, even director that changed every minute, not expecting what is going next. Like that, that uh, it was excellent uh, creativity. We appreciate the Lokesh director and acting Bhargav sir. It was excellent. He has done the talking, coming like a psychologist, psychologist, doctor and all. He has done well. And heroine also, she did action that uh, like uh, uh, our uh, is again she make a like a horror, how she can become like that. This and all very good. Every minute, every minute. By that uh, feels. I think all the best. This is, it is not only in uh, Karnataka, it may success in other languages also, because every can understand what is happening. Language not required. That like that they have created. We appreciate our director, our hero, everybody. We can, all the best to everyone. Jai Karnataka.
Movie ಚೆನ್ನಾಗಿತ್ತು ಮೇಡಮ್.
ಸಿನಿಮಾ ಹೇಗಿದೆ ಸರ್? ಹೇಗಿದೆ ಸಿನಿಮಾ?
ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ. ಏನು ಇಷ್ಟ ಆಗಿದೆ?
ಚೆನ್ನಾಗಿದೆ, ಚೆನ್ನಾಗಿದೆ ಮೇಡಮ್, ಚೆನ್ನಾಗಿದೆ.
ಸರ್?
ಚೆನ್ನಾಗಿದೆ, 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 ಅದ್ಭುತವಾಗಿ.
ಸರ್, ಹೇಗಿದೆ?
ಚೆನ್ನಾಗಿ ಚೆನ್ನಾಗಿತ್ತು.
ಹೇಗಿದೆ ಸರ್?
ಚೆನ್ನಾಗಿದೆ ಫಿಲಮ್.
ಸರ್, ಸೂಪರ್ ಆಗಿತ್ತು. ಹೇಗಾಯ್ತು ಸರ್? ಏನು ಅಂತ ಹೇಳಿದ್ರೆ, ಕನ್ನಡದ ಮೊದಲ ಸಿನಿಮಾ, ರೆಸ್ಪಾನ್ಸ್ ಅಂತೂ ಜನರದ್ದು ತುಂಬಾ ಚೆನ್ನಾಗಿ ಸಿಗ್ತಾ ಇದೆ ಸರ್.
ಎಸ್.
ಹೇಗೆ ಅನಿಸ್ತಾ ಇದೆ?
ತುಂಬ ಖುಷಿ ಆಗ್ತಾ ಇದೆ.
ಇನ್ನೊಂದು ಹತ್ತು ಸಿನಿಮಾ ಮಾಡ್ಲಿಕ್ಕೆ ರೆಡಿ ಆಗಿದೆ ಕನ್ನಡದಲ್ಲಿ.
ಆಲ್ರೆಡಿ ಫೋರ್ ಮೂವೀಸ್ ರೆಡಿ ಆಗಿದೆ. ಫೋರ್ ಮೂವೀಸ್ ಮಾಡಿದ್ದೀವಿ. ಇದು ಫಸ್ಟ್ ಮೂವಿ ಫಸ್ಟ್ ಮೂವಿ ತುಂಬ ಖುಷಿ ಆಗ್ತಾ ಇದೆ. ರೆಸ್ಪಾನ್ಸ್ ನೋಡಿ ತುಂಬ happy. Thank you so much for all Kannada people and media also. Thank you.
Thank you.
And heroine ಮಾತಾಡ್ತಾರೆ.
ಹೀರೋಯಿನ್ ಅಂತೂ ಮಾತಾಡ್ಲೇಬೇಕು. ಮ್ಯಾಮ್, ಹೇಗೆ ಅನಿಸ್ತಾ ಇದೆ ಇವತ್ತು?
ತುಂಬ ತುಂಬ ಖುಷಿ ಆಗ್ತದೆ. ಫಸ್ಟ್ ಆಫ್ ಆಲ್ ಆಡಿಯನ್ಸ್, ನಾನು ಅಂದ್ಕೊಂಡಿಲ್ಲ ಬಂದು ಸಪೋರ್ಟ್ ಇಷ್ಟೆಲ್ಲ ಚೆನ್ನಾಗಿರೋದು ಮಾಡ್ತಾರೆ ಅಂತ. ಮೂವಿನೂ ಅಷ್ಟೇ, ನಾನು ಫಸ್ಟ್ ಟೈಮ್ ನೋಡಿದ್ದು, ನನಗೆ ತುಂಬ ಇಷ್ಟ ಆಯಿತು. Thank you so much to my director, ನಂಗೆ ಇಷ್ಟು ಒಳ್ಳೆ ಪ್ರಾಜೆಕ್ಟ್ ಕೊಟ್ಟಿದ್ದಕ್ಕೆ, ಅಂಥ ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಕ್ಕೆ. ಎಸ್, ಕನ್ನಡ ಸಿನಿಮಾನ ಪ್ಲೀಸ್ ಎಲ್ಲರೂ ಬಂದು ಥಿಯೇಟ್ರಿಗೆ ನೋಡಿ. ಎಸ್, ಇವಾಗ ಬೇರೆ ಲ್ಯಾಂಗ್ವೇಜ್ ಬಂದಿದ ತಕ್ಷಣ ಫೋಕಸ್ ಅಲ್ಲೇ ಹೋಗ್ತದೆ ಎಲ್ರದ್ದು. ಇಲ್ಲ, ಆ ಲ್ಯಾಂಗ್ವೇಜ್ ಚೆನ್ನಾಗಿದೆ, ಅದು ನೋಡ್ತೀವಿ. ಅದು ಬಂದು ನಾನು ಆ್ಯಕ್ಚುಲಿ ನಾನು ರೀಸೆಂಟಾಗಿ ನಾನು ಒಂದು ಮಾರ್ಸ್ ನೋಡೋಕೆ ಹೋದಾಗ ಇನ್ನೊಂದು ಲ್ಯಾಂಗ್ವೇಜ್ ಯಾವುದೋ ನೋಡೋಕ್ಕೆ ನನ್ನ ಫ್ರೆಂಡ್ಸೇ ಹೋಗಿದ್ರು. ಅವಾಗ ನಾನು ಅಂದೆ, ನಾವೇ ಹಿಂಗೆ ಮಾಡಿದ್ರೆ ನಮ್ಮ ಕನ್ನಡ ಸಿನಿಮಾನ ಉಳ್ಸೋರು ಯಾರು, ಬೆಳೆಸೋರು ಯಾರು ಅಂತ. ಇವಾಗ ಎಸ್, ಅದೇ ನನ್ನ ಫ್ರೆಂಡ್ಸು ನನ್ನ ಕನ್ನಡ ಸಿನಿಮಾನ ನೋಡೋಕ್ಕೆ ಯಾರೋ ಬೇರೆ ಪರಭಾಷೆ ನೋಡ್ತೀನಿ ಅಂದಿದ್ರು, ಅವರೆಲ್ಲ ಬಂದು ನನ್ನ ಸಿನಿಮಾ ನೋಡ್ತಿದ್ದಾರೆ. ಆಮೇಲೆ ಎಸ್ ಶರಣ್ ಸರ್ದು ರಿಲೀಸ್ ಆಗಿದೆ, ಅವ್ರದ್ದು ನೋಡ್ತಿದ್ದಾರೆ. ನಾವು ಹೋಗಿ ನೋಡ್ತೀವಿ ಅದನ್ನು. ಪ್ಲೀಸ್ ಎಲ್ಲರೂ ಹೀಗೆ ನಮ್ಮ ಕನ್ನಡ ಜನರು ಒಬ್ರಿಗೊಬ್ರಿಗೆ ಸಪೋರ್ಟ್ ಮಾಡ್ಕೊಂಡಿದ್ರೆ ಕನ್ನಡ ಇಂಡಸ್ಟ್ರಿ ಇನ್ನೂ ನಾವೆಲ್ಲೋ ತೊಗೊಂಡು ಹೋಗ್ಬೋದು.
ಇವ್ರು ಮಾತಾಡ್ತಾರೆ ಚೆನ್ನಾಗಿ.
Yes sir, ಹೇಗನ್ಸ್ತು ಸರ್? ಹೇಗನ್ಸ್ತು ಸಿನಿಮಾ? ಸರ್ ಬನ್ನಿ ಸರ್, ಸಿನಿಮಾ ಹೇಗೆ ಸಿನಿಮಾ?
ಅಯ್ಯೋ, ದೆವ್ವ ಕಾಣಲ್ಲ, ಏನಿಲ್ಲ, ಏನು?
ಸರ್, ಸಿನಿಮಾ ಹೇಗಾಯ್ತು ಸರ್? ಹೇಗಾಯ್ತು?
ಚೆನ್ನಾಗಿದೆ.
ಹೇಗಿತ್ತು ಸರ್?
ಒಳ್ಳೆ ಥ್ರಿಲ್ಲಿಂಗ್ ಆಗಿದೆ.
ಏನ್ ಇಷ್ಟ ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಥ್ರಿಲ್ಲಿಂಗ್.
ಸಖತ್ತಾಗಿದೆ, ನೋ ವರ್ಡ್ಸ್.
ಯುವ ನಾಯಕ ನಟ ಶ್ರೀ ಭಾರ್ಗವ್ರವರು, ಇದು ಮೂರನೇ ಚಿತ್ರ, ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಈ ಚಿತ್ರದ ನಿರ್ದೇಶಕರು, ಡೈರೆಕ್ಟ್ರು ಮೊದಲನೇ ಚಿತ್ರ. ದೇವ್ರು ಇದ್ದಾನೆ ಅಂದಮೇಲೆ ದೆವ್ವನೂ ಇರುತ್ತೆ, ದೆವ್ವ ಹಿಂಸೆ ಕೊಟ್ಟರೆ ದೇವ್ರು ಕಾಪಾಡ್ತಾನೆ ಅನ್ನೋದನ್ನು ತುಂಬ ಅದ್ಭುತವಾಗಿ ತೋರಿಸಿದ್ದಾರೆ. ಮತ್ತು ಇದೊಂದು ಫ್ಯಾಮಿಲಿ ಸ್ಟೋರಿ ಆಗಿದ್ದು, ಗಂಡ ಹೆಂಡತಿ ಇಬ್ಬರ ಮಧ್ಯೆ ಬರುವಂಥ ಒಂದೊಂದು ಸನ್ನಿವೇಶಗಳು ಕೂಡ ತುಂಬ ಅದ್ಭುತವಾಗಿ ಚಿತ್ರೀಕರಿಸಿದ್ದಾರೆ. ಹೀರೋ ಅಂತೂ ಭಾರ್ಗವ್ರಂತೂ ತುಂಬ ಚೆನ್ನಾಗಿದ್ದಾರೆ. ಇನ್ನು ಈ ಸಿನಿಮಾದಲ್ಲಿ ಮೇಡಮ್ ಅವರು ಬಂದಾಗಂತೂ ನಮಗೆ ಬ ಒಂಚೂರು ಕೂಡ ಇನ್ನೂ ಎಕ್ಸ್ಟ್ರಾರ್ಡಿನರಿ ಆಗಿರುತ್ತೆ, ಎಕ್ಸ್ಟ್ರಾರ್ಡಿನರಿ ಆಗಿರುತ್ತೆ, ಎಕ್ಸ್ಟ್ರಾರ್ಡಿನರಿ ಆಗಿರುತ್ತೆ ಮೂವಿ. ಆ ರೀತಿ ಸುಂದರವಾಗಿ ಈ ಚಿತ್ರ ಮೂಡಿ ಬಂದಿದೆ ಮೇಡಮ್. ಎಲ್ಲ ಕನ್ನಡಿಗರು ಕೂಡ ಬಂದು ಚಿತ್ರನ ನೋಡಬೇಕು ಅಂತೇಳಿ, ಇನ್ನೊಂದು ಕನ್ನಡ ಚಿತ್ರನ ಬಂದು ನೋಡಿ ನೋಡಿ ಅಂತ ಹೇಳ್ಬ ಹೇಳೋ ಆಗಿರಬಾರ್ದು, ಆ ಚಿತ್ರನೇ ಆ ಜ- ಆಕರ್ಷಣೆ ಮಾಡಬೇಕು. ಆ ರೀತಿ ಈ ಚಿತ್ರ ಇದೆ, ನೋಡ್ತಾರೆ. ಈ ಚಿತ್ರ ಹಂಡ್ರೆಡ್ ಡೇಸು ಓಡುತ್ತೆ ಅಂತ ನಾವು ಭಗವಂತನಲ್ಲಿ ಪ್ರಾರ್ಥಿಸ ಪ್ರಾರ್ಥಿಸುತ್ತಾ ಜೈ ಕರ್ನಾಟಕ, ಜೈ ಹಿಂದ್, ಜೈ ಭುವನೇಶ್ವರಿ.